ನಮಸ್ಕಾರ ವೀಕ್ಷಕರೇ, ನಾವೀಗಿರೋದು ಮೈಲಾರ ಬ್ರಿಡ್ಜ್. ನೀವು ನೋಡ್ತಿರ್ಬೋದು ಕಂಚರ್ಗಟ್ಟಿ ಕ್ರಾಸಿಂದ ಹಿಡಿದು ಮೈಲಾರ ಬ್ರಿಡ್ಜ್ವರೆಗೂ ಇದೇ ರೀತಿಯಾಗಿ ವಾಹನಗಳು ನಿಂತವು. ವೀಕ್ಷಕರೇ, ಒಂದು ವಾರದಿಂದ ತುಂಗಭದ್ರಾ ನದಿ ನದಿಯಲ್ಲಿ ನೀರೇ ಇರಲಿಲ್ಲ. ಆದರೆ ಇವಾಗ ನೀರು ತುಂಬ ಚೆನ್ನಾಗಿ ಹರಿತಾ ಇದೆ. ನೀವು ನೋಡ್ತಿರ್ಬೋದು ತುಂಗಭದ್ರಾ ನದಿ ನೀರು ಹೇಗೆ ಹರಿತಾ ಇದೆ ಅಂತ. ಆದ್ರಿಂದ ಸಾಕಷ್ಟು ಭಕ್ತಾದಿಗಳು ಮೈಲಾರಕ್ಕೆ ಹರಿದು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಇಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಕಾರಲ್ಲಾಗಿರ್ಬೋದು, ಬೈಕ್, ಆಟೋ, ಬಸ್, ಓಮಿನಿ ಇಂಥದ್ರಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಮೈಲಾರಕ್ಕೆ ಆಗಮಿಸ್ತಿದ್ದಾರೆ. ಬಂದಿರಿ ಅಣ್ಣಾರ?
ನಾವು ಸೌದತ್ತಿಯಿಂದ. ಸೌದತ್ತಿ.
ಸೌದತ್ತಿಯಿಂದ ಬಂದಿರಿ. ಯಾವಾಗ ಬಂದಿರಿ?
ನಾವು ನಿನ್ನೆ ಬಂದಿರೋದು.
ಅಂದ್ರೆ ಈಗ ಟ್ರಾಫಿಕ್ ಫುಲ್ ಜಾಮ್ ಆಗೈತಲ್ರಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹಾಂ, ಏನಿಲ್ಲ, ನಾವು ಇನ್ನೊಂದು ವಿಶೇಷ ಹೇಳ್ಬೇಕಂತಂದ್ರೆ ಈ ಪೊಲೀಸ್ ಸಿಬ್ಬಂದಿಗೆ ಒಂದು ನಾವೊಂದು ರಿಕ್ವೆಸ್ಟ್ ಮಾಡ್ಕೊತೇನೆ.
ಹ್ಮ್
ಬಟ್ ಸಿಕ್ಕಾಪಟ್ಟೆ ಜನ ಬರ್ತಿರೋದ್ರಿಂದ, ಭಕ್ತರು ಬರ್ತಿರೋದ್ರಿಂದ ಇಲ್ಲಿ ಸ್ವಲ್ಪ ರೋಡ್ ಟ್ರಾಫಿಕ್ ಆಗ್ತದ್ರಿಂದ ಅದಕ್ಕೆ ಅವ್ರು ಸಹಕರಿಸಿ ಸ್ವಲ್ಪ ಅವಕಾಶ ಮಾಡಿ ಕೊಡ್ಬೇಕಂತೇಳಿ ನಾನು ಕೇಳ್ತೇನೆ ಅಷ್ಟೆ.
ಅಜ್ಜರ, ಈಗ ನೀವು ದೇವ್ರಗುಡ್ಡಕ್ಕೆ ಹೋಗತ್ತೀರಿ, ಇಷ್ಟು ಜಾಮ್ ಆಗೈತಿ, ಹೆಂಗ್ ಹೋಗ್ತೀರಿ ನೀವು? ಎಷ್ಟು ಎಷ್ಟು ಹೊತ್ತು ಆಗ್ಬೋದು ನೀವು ದೇವ್ರಗುಡ್ಡ ಮುಟ್ಟಾಕ?
ಏ ದೇವ್ರ ಗುಡ್ಡ ಮುಟ್ಟೋಕೆ ಹಿಂಗೆ ಜಾಮ್ ಆದ್ನಂದರೆ ನಾವು ಆರೂವರೆಯಿಂದ ಏಳು ಗಂಟೆ ಜಾ ಮುಟ್ಬೋದು.
ಅಂದ್ರ ನೀವು ಎಷ್ಟು ಗಂಟೆ ಬಿಟ್ಟಿದ್ರಿ ಊರು ಇವತ್ತು?
ಊರು ಹನ್ನೊಂದುವರೆಗೆ ಬಿಟ್ಟಿದ್ವಿ ನಾವು ಅಲ್ಲಿ.
ಅಂದ್ರ ನಿನ್ನೆ ರಾತ್ರಿನಾ ಅಥವಾ ಇವತ್ತು ಬೆಳಗ್ಗೆ?
ಬೆಳಗ್ಗೆ ಹನ್ನೊಂದುವರೆಗೆ ಬಿಟ್ಟಿದ್ವಿ.
ಹಾ ಹಾ
ಇಲ್ಲಿಗೆ ಬರ್ಬೇಕಾರೆ ಐದು ಗಂಟೆ ಆಗೈತಿ. ಇಲ್ಲಿಂದ ಭಾಳ ಟ್ರಾಪಿಕ್ ಆಗ್ಬಿಟ್ಟತೆ.
ಹ್ಮ್
ಮತ್ತು ಗುಡ್ಡ ಮುಟ್ಬೇಕಾದ್ರೆ ಆರೂವರೆ ಏಳು ಗಂಟೆ ಆಗುತ್ತೆ.
ಟ್ರಾಫಿಕ್ ಜಾಮ್ ಆಗೈತಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಟ್ರಾಫಿಕ್ ಫುಲ್ ಟ್ರಾಫಿಕ್ ಇದಕ್ಕೆ ಎಂಟರಿಂದ ಒಂಬತ್ತು ಗಂಟೆ ಬೇಕು ರೀ ನಾವು ಹೋಗ್ಬೇಕಂದ್ರೆ.
ದೇವ್ರಗುಡ್ಡಕ್ಕೆ ಹೋಗಿ ಮುಟ್ಟಾಕ?
ಹಾಂ, ಹೋಗ್ಬೇಕಂದ್ರೆ ನಮಗೆ ಇವಾಗ ಫುಲ್ ಟ್ರಾಫಿಕ್ ಆದ್ದರಿಂದ ನಮ್ಗೆ ಭಾಳ ತೊಂದರೆ ಆಗಿದೆ ಇವಾಗ ಅಲ್ಲಿ.
ಹ್ಮ್ ಹ್ಮ್ ಎಲ್ಲಿ?
ಕಿನ್ನಾಳ್ ಕಿನ್ನಾಳ್.
ಕಿನ್ನಳ್ಳಿಂದ ಬಂದಿರಿ. ಈಗ ನೀವು ದೇವ್ರಗುಡ್ಡಕ್ಕೆ ಹೋಗ್ಕವಿ ಅಂತ ಹೇಳಿದ್ರಲ್ಲ, ಟ್ರಾಫಿಕ್ ಫುಲ್ ಜಾಮ್ ಆಗೈತಲ್ರಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನು ಹೇಳ್ಬೇಕು ಮೇಡಮ್, ಅಲ್ಲಿ ಮುಂದೆ ಯಾರಾರು ಹೋಗ್ಬೇಕಲ್ಲ, ಅದ್ರ ಸಲುವಾಗಿ ಟ್ರಾಫಿಕ್ ಆಗ್ತಿರ್ತೈತೆ.
ಹಾ ಅಜ್ಜಾರ, ಎಲ್ಲಿಗೆ ಹೊಂಟಿರಿ?
ಬ್ಯಾಡಗಿ ಹ್ಞೂ ಮೇಲೆ ಹಾಂ ಹೌದು.
ಬ್ಯಾಡ್ಗೆ. ಮತ್ತೆ ಇಲ್ಲಿ ಮೈಲಾರ ಮೈಲಾರಕ್ಕೆ ಹೋಗಿ ಬಂದ್ರಿ, ಮತ್ ನಾಳೆ ಕಾಣಿಕೈತಲ್ರಿ?
ನಾಳೆ ಬಂದು ಇದ್ದೋರು ಮಾಡ್ತಾರೆ ರೀ.
ಹ್ಮ್ ನೀವು ಕಾಣಿಕಿರಲ್ರಿ?
ಎಲ್ರಿ ಯಾರು
ಹೌದ್ರಿ. ಮತ್ತೆ ಹಿಂಗ್ ಫುಲ್ ಟ್ರಾಫಿಕ್ ಜಾಮ್ ಆಗೈತಲ್ರಿ, ಏನ್ ಹೇಳ್ತೀರಿ?
ಏನು ಹೇಳ್ಬೇಕು ರೀ, ಅಂದಂಗೆ ಹಾಗೆ ಆಕತ್ ರೀ.
ಏನು ರೀ ಮತ್ತು ಜಾತ್ರೆ ವರ್ಷ ಇರೋದ ಹಿಂಗೆ ರೀ ಅದು.
ವರ್ಷ ಹೆಂಗ ರೀ?
ಅಂದ್ರ ವರ್ಷಕ್ಕೆ ಒಂದ್ಸಲ ಜಾಮ್ ಆಕತಿ, ಏನಾಗಂಗಿಲ್ಲ ಅಂದತ್ತೀರಿ ನೀವು?
ಯಾರು ಪ್ರತಿ ವರ್ಷ ಹಿಂಗೆ ರೀ ಇದು.
ಹಾ
ಈ ಜಾಮ್ ಆಗಿದ್ದ ಇದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದು ಯಾವಾಗ ಪಲ್ ಹತ್ತೈತೆ, ಯಾವಾಗ ಹೋಗೋಣ ನಾವು.
ಹೌದ್ರಿ. ಅಂದ್ರ ವರ್ಷದಾಗ ಒಂದ್ಸಲ ಆಕತಿ ಟ್ರಾಫಿಕ್ ಜಾಮ್, ಏನಾಗಂಗಿಲ್ಲ, ಸುಧಾರ್ಸ್ಕೊಂಡ್ ಹೋಗ್ಬೇಕಂತೀರಿ ನೀವೀಗ.
ಹಾಂ ಹಾಂ ಅಷ್ಟೇ ರೀ. ಏನು ಮಾಡಕ್ಕೆ ಬರಂಗಿಲ್ಲ ರೀ.
ಹಾ
ಯಾಕೆ ರೀ ಇದು ಕರ್ನಾಟಕದ ಜನ ಅಷ್ಟೇ ಅಲ್ಲ, ಹೊರದೇಶದ ಜನನೂ ಬರ್ತೈತಿ ರೀ ಇದಕ್ಕೆ.
ಹ್ಮ್
ಮಹಾರಾಷ್ಟ್ರ ಮಂದಿನೂ ಬರ್ತೈತಿ ಜಾಸ್ತಿ.
ಮಹಾರಾಷ್ಟ್ರ ಮಂದಿ ಬರ್ತೈತಿ.
ಹ್ಮ್
ಇದಕ್ಕೆ ಯಾವ ಪೊಲೀಸ್ ಸಿಬ್ಬಂದಿನೂ ಏನು ಮಾಡೋಕ್ಕಾಗಲ್ಲ.
ವೀಕ್ಷಕರೇ, ನೀವು ನೋಡ್ತಿರ್ಬೋದು ಮೈಲಾರ್ ಬ್ರಿಡ್ಜ್ ಅನ್ನ. ಇಲ್ಲಿ ಸಾಕಷ್ಟು ಗಾಡಿಗಳು ಓಡಾಡ್ತಿದ್ದಾವು.
ಆಟೋ, ಬೈಕ್, ಓಮಿನಿ, ಲಾರಿ, ಬಸ್ಗಳಿಂದ ಸಾಕಷ್ಟು ಭಕ್ತಾದಿಗಳು ಮೈಲಾರಕ್ಕೆ ಹೋಗ್ತಿದ್ದಾರೆ. ನೀವು ನೋಡ್ತಿರ್ಬೋದು ಈ ಟ್ರಾಫಿಕ್ ಜಾಮ್ ಎಷ್ಟಾಗಿದೆ ಅಂತ. ಇಲ್ಲಿ ಈ ದೃಶ್ಯವನ್ನು ನೀವು ನೋಡಿ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಏನ್ರಿ ಇಲ್ರಿ, ಒಂದು ಸ್ವಲ್ಪ ಮುಂಜಾಗ್ರತಾ ಕ್ರಮ ತಗೊಂಡಿದ್ರೆ ಏನು ಟ್ರಾಫಿಕ್ ಆಗ್ತಾ ಇರಲಿಲ್ಲ.
ಅಂದ್ರೆ ಮುಂಜಾಗ್ರತಾ ಕ್ರಮ ಅಂದ್ರೆ ಏನ್ ತಗೋಬೇಕಿತ್ರಿ?
ಅಂದರೆ ಟ್ರಾಫಿಕ್ ಪೊಲೀಸರು ಅಲ್ಲಿ ಬರ್ತಕ್ಕಂಥ ವೆಹಿಕಲ್ನ ಒಂದು ಸೈಡ್ ಬಿಡ್ತಾ ಇದ್ರೆ ಏನಾಗ್ತಾ ಇರಲಿಲ್ಲ. ಇಲ್ಲಿ ಕೆಲವೊಬ್ಬರು ಅಡ್ಡಡ್ಡ ತರ್ತಾ ಇದ್ದಾರೆ ಗಾಡಿನ, ಅದರಿಂದ ಈ ಥರ ಆಗ್ತಾ ಇದೆ.
ಹೌದಾ? ವರ್ಷಾನು ಇದೇ ತರ ಆಗ್ತತ್ರಿ ಹೆಂಗ?
ಇಲ್ಲ ಸರ್, ಈ ಪಟ್ ಆಗಿದೆ ಮೇಡಮ್ ಈ ಥರ ಈ ಸರ ಆಗಿದೆ.
ಈ ಈ ಸರಿ ಹೆಂಗಾಗೈತ್ರಿ? ಅಂದ್ರ ಬಾಳ ಜನ
ಅಂದರೆ ಈ ಎಲ್ಲ ವೆಹಿಕಲ್ ಗೂಡ್ಸ್ ಗಾಡಿಗಳು ಭಾಳ ಹೊಂಟಿದಾವೆ ಮೇಡಮ್ ಅವರೇ. ಈ ಪಟೋ ಮೆಣಸಿನ್ಕಾಯಿ ಅದೆಲ್ಲ, ಅದರಿಂದ ಈ ಥರ ಆಗ್ತಾ ಇದೆ.
ಹ್ಮ್ ಈಗ ಜಾತ್ರೆ ಇರೋ ಸಂಬಂಧರ ಈ ಮ ಗಾಡಿ ಬೇರೆ ಕಡೆ ಹೋಗೋ ವ್ಯವಸ್ಥೆ ಮಾಡಿದ್ರೆ ಚಲೋ ಆಗ್ತಿತ್ತಲ್ರಿ.
ಚಲೋ ಆಕತ್ರಿ ಮೇಡಮ್ ಅವರೇ, ಆದ್ರೆ ಬೇರೆ ಕಡೆಗೆ ಯಾವುದೂ ಇಲ್ಲಲ್ಲ,
ಇದಕ್ ಮತ್ ಕನ್ವೀನಿಯಂಟ್ ರೋಡ್ ಯಾವ್ದು ಇಲ್ರಿ?
ಕನ್ವೀನಿಯೆಂಟ್ ರೋಡಲ್ಲ ಮೇಡಮ್ ಅವರೇ. ಹತ್ತಿರ ಆಗೋದು ಇದು ಹತ್ತಿರ ಆಗುತ್ತೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಭಾಳ ಆಗುತ್ತೆ.
ವೀಕ್ಷಕರೇ, ನೀವು ನೋಡ್ತಿರ್ಬೋದು ಈ ಪಾಯಿಂಟ್ ಇಂದ ಆ ದೃಶ್ಯವನ್ನ. ಆ, ಈ ಒಂದ್ ವಾರದಿಂದ ಇಲ್ಲಿ ನೀರಿಲ್ದೆ ಈ ತುಂಗಭದ್ರಾ ನದಿ ಬಿಕೋ ಎನ್ನುತ್ತಿತ್ತು. ಈಗ ನೀರು ಹರಿ ಹರಿತಾ ಇರೋದ್ರಿಂದ ಸಾಕಷ್ಟು ಭಕ್ತಾದಿಗಳು ಆ ಮೈಲಾರಕ್ಕೆ ಹರಿದು ಬರ್ತಿದೆ ಅಂತಾನೆ ಹೇಳ್ಬಹುದು. ನೀವು ನೋಡ್ತಿರ್ಬೋದು ಈ ದೃಶ್ಯವನ್ನ.